Hi hello, welcome back to new video. ರೈತ ಮಿತ್ರ ನಮಸ್ಕಾರ, ASHOK AGRO STUDIOಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ವಿ, calcium ಕಂಟೆಂಟನ್ನು ನೀವು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, calcium ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ. ಸೊ ಪ್ರೆಸೆಂಟ್ ವಿಡಿಯೋ ಬಂದುಬಿಟ್ಟು ಕ್ಯಾಲ್ಸಿಯಮನ್ನು ಕಡಿಮೆ ದರದಲ್ಲಿ ನೀವು ಯಾವ ರೀತಿ ಫುಲ್ಫಿಲ್ ಮಾಡ್ಕೋಬೇಕು ನಿಮ್ಮ ಒಂದು ಡೈರಿ ಫಾರ್ಮ್ಗೆ ಅನ್ನೋದನ್ನು ಹೇಳೋದಕ್ಕೆ ಬಂದಿದ್ದೀನಿ. ಅದು ಯಾವ ರೀತಿ ಅಂತ ಅಂದರೆ, lime stone ಸುಣ್ಣದ ಕಲ್ಲಿಂದ ನೀವು ಕ್ಯಾಲ್ಸಿಯಮನ್ನು ಯಾವ ರೀತಿ ತಗೋಬೇಕು ಅಂದರೆ, ಈಗಿರ್ತಕ್ಕಂತಹ calcium ನೀವು ಲಿಕ್ವಿಡಲ್ಲಿ ಕೊಡ್ತಕ್ಕಂತಹ ಕ್ಯಾಲ್ಸಿಯಮ್ಸ್ಗಿಂತ 4-5 ಪಟ್ಟು ಹೆಚ್ಚು ಕ್ಯಾಲ್ಸಿಯಮನ್ನು ಜಸ್ಟ್ ಕಡಿಮೆ 1 kg ಅಥವಾ ಒಂದು 5 kg ಸುಣ್ಣದ ಕಲ್ಲಿಂದ ನೀವು ಯಾವ ರೀತಿ ಅದನ್ನು ಮಾಡಿಕೊಂಡು ನಿಮ್ಮ ಹಸುಗಳಿಗೆ ಕೊಡಬೇಕು ಅನ್ನೋದನ್ನು ಈ ಒಂದು ಫುಲ್ ವಿಡಿಯೋದಲ್ಲಿ ಟೋಟಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತೀನಿ. ಅದನ್ನು ಯಾವ ರೀತಿ ನೀವು ತಯಾರು ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. So calcium very important for all dairy farms. ಅಂದರೆ ಈ ಒಂದು ಡೈರಿ ಫಾರ್ಮ್ಗಳಿಗೆ calcium ಅನ್ನೋದು ಒಂದು ತುಂಬಾ ಮಹತ್ವದ ಒಂದು ಪಾತ್ರವನ್ನು ಲೀಡ್ ಮಾಡ್ತಕ್ಕಂಥ ಒಂದಿದು. ಸೊ ಅದನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂದರೆ ಲೋ ಬಡ್ಜೆಟಲ್ಲೇ ಆಲ್ಮೋಸ್ಟ್ ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಮೆಥಡ್ಡು ಬಡ್ಜೆಟನ್ನು ಆಧರಿಸಿ ಹೇಳ್ತಕ್ಕಂಥಂದರೆ ಕಡಿಮೆ ಬಡ್ಜೆಟಲ್ಲಿ ನಾವು ಹೆಚ್ಚು ಇನ್ಕ್ರಿಮೆಂಟನ್ನು ಅಂದರೆ ಹೆಚ್ಚು ಒಂದು ಆದಾಯವನ್ನು ಯಾವ ರೀತಿ ಪಡಿಬೇಕನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ನಾನು ಜಸ್ಟ್ ತುಂಬಾ ಟೈಮು ತಗೊಳ್ದಲೆ ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. So let's get into the video. So video ನೋಡ್ತಾ ಹೋಗೋಣ. ಸೊ ಯಾವ ರೀತಿ ಅಂತ ಹೇಳ್ಬಿಟ್ಟು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ನೀವು ಸಂತೆಯಲ್ಲಿ ಅಥವಾ ನಿಮ್ಮ ಒಂದು ಹತ್ತಿರದಲ್ಲಿ ಸಿಗುವಂತಹ ಸುಣ್ಣದ ಕಲ್ಲಿನ 1 kg ಅಥವಾ 2 kg, ಒಂದು ಹಸುವಿಗೆ 1 kg ಸುಮಾರು ಒಂದು 20 ಡೇಸ್ ತನಕ ಬರುತ್ತೆ, ಏನು ತೊಂದರೆ ಇಲ್ಲ. ನೀವು 1 kgಯಷ್ಟು ಸುಣ್ಣವನ್ನು, ಕಲ್ಲನ್ನು ತಗೊಳ್ಳಿ. ಪೌಡ್ರಿಗಿಂತ ಕಲ್ಲು ಹೆಚ್ಚಿನದಾಗಿ ಕೆಲವರು ಈ ಒಂದು ಗೋಡೆಗೆ ಬಳಿಯುವಂತಹ ಇಂಡಸ್ಟ್ರಿಯಲ್ ಯೂಸು ಸುಣ್ಣ ಇರುತ್ತಲ್ಲ, ಅದನ್ನು ತಗೊಳ್ತಾರೆ. ಅದು ನೀಲಿ ಬಣ್ಣದಲ್ಲಿ ಇರುತ್ತೆ. ಸೊ ಅದು ಅಷ್ಟೊಂದು ಸೂಕ್ತ ಅಲ್ಲ ಅನಿಸುತ್ತೆ. ಇದು ನ್ಯಾಚುರಲ್ಲಾಗಿ ದೊರೆಯುವಂತಹ ಸುಣ್ಣದ ಕಲ್ಲಿನಿಂದ ನಾವು ಕ್ಯಾಲ್ಸಿಯಮನ್ನು ರೆಡಿ ಮಾಡೋದು ಬೆಸ್ಟ್ ಅನ್ನೋದು ನನ್ನ ಒಂದಿದು. ನೀವು ತಗೋಬೇಕಾದ್ರೆ ಪ್ಲಾಸ್ಟಿಕ್ ಪಾತ್ರೆಯನ್ನು ತಗೊಳ್ಳಿ ಅಥವಾ ಮಣ್ಣಿನ ಪಾತ್ರೆಯನ್ನು ತಗೊಳ್ಳಿ. ಬೇರೆ ಏನಾದರೂ ಹಿತ್ತಾಳೆದೋ ಇನ್ನೊಂದು ಮತ್ತೊಂದು ಏನಾದರೂ ತಗೊಂಡ್ರೆ ಅದು ರಾಸಾಯನಿಕ ಕ್ರಿಯೆ ನಡೆಯುತ್ತಲ್ಲಿ. ರಾಸಾಯನಿಕ ಕ್ರಿಯೆ ನಡೆದಾಗ ಅದು ಕೆಮಿಕಲ್ ಆಗಿ ಪರಿವರ್ತನೆ ಆಗುತ್ತೆ. ಆ ನೀರು ತುಂಬ ವಿಷಪೂರಿತವಾಗುತ್ತೆ. ಅದು ಏನಾದರೂ ಹಸುವಿನ ಒಂದು ದೇಹಕ್ಕೆ ಸೇರಿದ್ರೆ ಅದು ಬೇರೆ ರೀತಿ ವರ್ತಿಸುತ್ತೆ. ಸೊ ಅದು ಬೇಡ. ಪ್ಲಾಸ್ಟಿಕ್ ಅಥವಾ ಮಣ್ಣಿನ ಮಡಿಕೆಗಳನ್ನು ಬಳಸೋದು ಉತ್ತಮ. ಸೊ ನಾವಿಲ್ಲಿ 1 kg ಒಂದು ಸುಣ್ಣ ಕಲ್ಲಿಗೆ 20 ಲೀಟರ್ ನೀರಿನಷ್ಟನ್ನು ತುಂಬಿಸ್ತೀವಿ. ಸೊ ಪಕ್ಕದ ಒಂದು ಬಕೆಟು 20 ಲೀಟರ್ ಬಕೆಟ್ ಅದು. ಸೊ ನಾನು ಫುಲ್ ಬಕೆಟ್ ನೀರನ್ನು ಅದಕ್ಕೆ ನಾನು ಫುಲ್ ಮಾಡ್ತೀನಿ. ಸೊ ಕಲ್ಲಾದರೆ ಇದು ಕುದೀತಾ ಇರುತ್ತೆ. ಸೊ ನೋಡಿ, ಅದರ ಹೊಗೆ ಬರ್ತಕ್ಕಂಥದ್ದೆಲ್ಲನೂ ಕಲ್ಲು ಕುದಿದು ಬಿಟ್ಟು ಯಾವ ರೀತಿ ಒಂದು ಇದನ್ನು ರಿಯಾಕ್ಷನ್ ತೋರಿಸುತ್ತೆ ನೀರು ಹಾಕಿದಾಗ ಅನ್ನೋದು. ನೀವು ಈ ಒಂದು ಪ್ಲಾಸ್ಟಿಕ್ ಬಿಟ್ಟು ಬೇರೆ ಅದಕ್ಕೆ ಒಂದು ಬಕೆಟ್ಗಳು ಅಥವಾ ಪಾತ್ರೆಗಳನ್ನು ಬಳಸಬೇಡಿ. ಸೊ ಅದು ಚೆನ್ನಾಗಿರೋದಿಲ್ಲ ಹಸುವಿಗೆ. ಆ ನೀರು ವಿಷಪೂರಿತವಾಗಿರುತ್ತೆ. ಅಲ್ಲಿ calcium ಅನ್ನೋದನ್ನು ನಮಗೆ ವಿಷಪೂರಿತವಾಗಿರೋದ್ರಿಂದ ಆ ವಿಷವನ್ನು ನಾವು ಕೊಡೋದಕ್ಕಾಗೋದಿಲ್ಲ ಆ ಒಂದು ಹಸುಗಳಿಗೆ. ಸೊ ಇದನ್ನು ನಾವು 20 ಲೀಟರ್ ನೀರನ್ನು ಹಾಕಿಬಿಟ್ಟು ಫುಲ್ ಆ ಒಂದು ಬಕೆಟ್ ತುಂಬ ಸುಣ್ಣ, ಇದು ಯಾವುದೇ ರೀತಿ ನೀವು ಡೈರೆಕ್ಟಾಗಿ ಸುಣ್ಣವನ್ನು ಕೊಟ್ಟರೆ ಏನಾಗುತ್ತೆ ಅಂದರೆ, ಸೊ ಅದು ಬಾಯೆಲ್ಲ ಈಗ ಡೈರೆಕ್ಟ್ ನಾವು ಸುಣ್ಣವನ್ನು ಒಂದು ಸ್ವಲ್ಪ ಅಡಿಕೆಯಲ್ಲಿ ಹಾಕುವಾಗೇನ ಏನಾದರೂ ನಾವು ಒಂದು ಸುಣ್ಣ ಒಂದು ಸ್ವಲ್ಪ ಹೆಚ್ಚಿನದಾಗಿ ಬಾಯಲ್ಲಿ ಹಾಕ್ಕೊಂಡಾಗ ಬಾಯಿ ಸುಟ್ಟಂತೆ ಒಂದು ಇದಾಗುತ್ತೆ, ಅಂದರೆ ಬೊಬ್ಬೆ ಬರುತ್ತೆ. ಸೊ ಅದನ್ನು ನಾವು ಡೈರೆಕ್ಟಾಗಿ ಕೊಡೋದು ಅಷ್ಟು ಉತ್ತಮ ಅಲ್ಲ. ಸೊ ಯಾರಾದರೂ ತಿಳಿದಲ್ಲೇ ತೊಗೊಂಡೋಗಿ calcium ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇನಾದರೂ ನೇರವಾಗಿ ಒಂದು ಸುಣ್ಣದ ನೀರನ್ನು ಕೊಟ್ಟರೆ ಖಂಡಿತ ಆ ಹಸುವಿಗೆ ಅನಾರೋಗ್ಯಕ್ಕೆ ಗುರಿಯಾಗುತ್ತೆ. ಅದರ ಬಾಯಿ ಮೇವು ತಿನ್ನೋದಕ್ಕೆ ಸಹ ಆಗಲ್ಲ, ಆ ಒಂದು ರೀತಿಯಲ್ಲಿ ಗಾಯಗಳಾಗುತ್ತೆ, ಹುಣ್ಣಾಗುತ್ತೆ ಅದರಿಂದ. ಸೊ ನೀವು ನೇರವಾಗಿ ಯಾವತ್ತೂ ಈ ರೀತಿ ಸುಣ್ಣದ ನೀರನ್ನು ಕೊಡಬೇಡಿ. ಸೊ ಈ ರೀತಿ ನಾವು ಫುಲ್ 20 ಲೀಟರ್ ನೀರನ್ನು ತುಂಬಿಸಿದ ನಂತರ ಒಂದು ಶುಭ್ರವಾದ ಒಂದು ಕೋಲು, ಅಂದರೆ ನೀಟಾಗಿರ್ತಕ್ಕಂಥ ಒಂದು ಕೋಲಿನಿಂದ ಬಿದಿರು ಅಥವಾ ಇನ್ನೇನಾದರೂ ಆಗ್ಬೋದು, ಬಟ್ ಬೇರೆದು ಬೇಡ, ಹಸಿದು ಬೇಡ, ಒಣಗಿರ್ತಕ್ಕಂಥ ಕೋಲಲ್ಲಿ ಶುಭ್ರವಾಗಿರ್ತಕ್ಕಂಥದ್ದಲ್ಲಿ ನೀಟಾಗಿ ಬಕೆಟನ್ನು ಕಲಕಿದಾಗ ತಳದಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಸುಣ್ಣ ಪುಡಿ ಆಗ್ಬೋದು, ಕಲ್ಲಾಗ್ಬೋದು, ಎಲ್ಲನೂ ಮಿಕ್ಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ನೋಡಿ, ಅಷ್ಟು ಈ ಥರ ಸ್ಟೋರ್ ಆಗಿರುತ್ತೆ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಾಗ ಆ ಒಂದು calcium ಅನ್ನೋದು ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೀರಿನ ಜೊತೆ. ಸೊ ಆ ರೀತಿ ನೀವು ಒಂದು ಸಲ ಹಾಕಿದಾಗ ಒಂದು ಸಲ ಕಲಕಿದ್ರೆ ಸಾಕು, ಏನು ತೊಂದರೆ ಇಲ್ಲ. ಸೊ ಇದನ್ನು ನಾವು ಕಲಕಿಬಿಟ್ಟು ಕನಿಷ್ಠ 12 ಗಂಟೆಗಳ ನಂತರ ನಾವು ಅದರ ಒಂದು ಕ್ಯಾಪನ್ನು ಓಪನ್ ಮಾಡಬೇಕು. ಕ್ಯಾಪ್ ಹಾಕಿಟ್ಬಿಟ್ಟು 12 ಗಂಟೆ ನಂತರ ಓಪನ್ ಮಾಡಬೇಕು. ಸೊ ನಾವೀಗ 12 ಗಂಟೆ ನಂತರ ಕ್ಯಾಪ್ ಓಪನ್ ಮಾಡಿದ್ರೆ ನಾವು ರೆಡಿ ಮಾಡಿಟ್ಟಂತಹ ಸುಣ್ಣದ ಒಂದು ಇದರಿಂದ calcium ತಗೊಳ್ಳೋದಕ್ಕೆ ಈ ರೀತಿ ನೀರು, ಅಂದರೆ ಸುಣ್ಣದ ಎಲ್ಲ ಆ ಒಂಡಿನ ಪ್ರಮಾಣ ಎಲ್ಲನೂ ತಳದಲ್ಲಿ ಕೂತಿರುತ್ತೆ, ಮೇಲ್ಭಾಗದಲ್ಲಿ ಮಾತ್ರ ಫ್ರೆಶ್ ವಾಟರು. ಇದು ಯಾವುದೇ ರೀತಿಯ ಕೆಮಿಕಲ್ಸ್ ಇರಲ್ಲ. ಇಲ್ಲಿರ್ತಕ್ಕಂತಹ ವಿಷ ಎಲ್ಲನೂ ಸಹ ಹೀರಿಬಿಟ್ಟು ಶುಭ್ರವಾದ ನೀರು ಇಲ್ಲಿರುತ್ತೆ. ಇದರ ಮುಖಾಂತರ ಮೇಲ್ಭಾಗದಲ್ಲಿ ನಾವು ನೋಡಿ ಗ್ಲಾಸ್ ರೀತಿ ಗಾಜಿನ ರೀತಿ ಕಟ್ಟಿರ್ತಕ್ಕಂಥದ್ದು, ಆ ರೀತಿ ಇರ್ತಕ್ಕಂಥದ್ದನ್ನು ಮಾತ್ರ ಬಳಕೆ ಮಾಡಿ. ಓಕೆ, ಅದನ್ನು ಮಾತ್ರ ನೀವು ಮೇಲ್ಭಾಗದಲ್ಲಿ ಯಾವುದೇ ರೀತಿ ಆ ಒಂದು ತುಂಬ ಒಂಡು ನೀರನ್ನು ಬಳಕೆ ಮಾಡಬಾರ್ದು.
ಅದೆಷ್ಟು ಅಂದರೆ ಎಷ್ಟು ಶುಚಿಯಾಗಿದೆ ಅನ್ನೋದನ್ನು ಒಂದು ಇದನ್ನು ನೋಡಿ ಹೇಳ್ಬೋದು, ಎಷ್ಟು ನೀಟಾಗಿದೆ ಅನ್ನೋದನ್ನು. ಓಕೆ ಓಕೆ ಎಸ್, ಅದನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂದರೆ ಅರ್ಧ ಲೀಟ್ರು ಒಂದು ಹಸುವಿಗೆ ಒನ್ ಟೈಮ್ಗೆ ಕೊಟ್ಟರೆ ಏನೂ ತೊಂದರೆ ಇರೋಲ್ಲ. ಹಾಫ್ ಲೀಟರ್ ಒಂದು ಹಸುವಿಗೆ ಡೈರೆಕ್ಟ್ ಬುಸುಕಾದರೂ ಕೊಡಿ, ನೀರಿಗಾದರೂ ಕೊಡಿ, ಕುಡಿಯುವಂಥ ನೀರಿಗಾದರೂ ಕೊಡ್ಬೋದು.